ಯಾವ ನಿರ್ಣಾಯಕರಿಗೆ ಯಾವ ಸ್ಪರ್ಧೆ, ಯಾವ ಕೊಠಡಿ ಅಂತಕ್ಕಂಥದ್ದನ್ನ
ಹೆಸರೇನಪ್ಪ? ಏನ್ ಹೆಸರು? ಯಾವ ಸ್ಕೂಲಿಂದ ಬಂದಿದ್ಯಾ? M T R. ಇಬ್ರು ಅಂದ್ರೆ ಇನ್ನೊಬ್ರು.
ಬಲದಿಂದ ತಮನ್ನದ ಕೇಳು ನೋಡಯ್ಯ, ಸತ್ಯದ ಬಲದಿಂದ ಸತ್ಯದ ಕೇಳು ನೋಡಯ್ಯ. ಮನುಷ್ಯ
ಮಾಡಲು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ಮಾಲಾರ್ಪಣೆ ಮಾಡುವುದರ ಮೂಲಕ ಸ್ವಾಗತ.
ವರದೇ ವೀಣಾಪಾನಿ ವರದೆ ಪ್ರಿಯರವ ಅಮೃತ ಮಂತ್ರ ನವ ಭಾರತ ಮೇ ಬರದೆ. ನೀವು ನೋಡ್ತಾ ಇದ್ದೀರಾ, ವರದೇವಿಯನ್ನ ನೀವು ಕಾಣ್ತಾ ಇದ್ದೀರಾ, ಅಂದ್ರೆ ಸಾಕ್ಷಾತ್ ಸರಸ್ವತಿಯನ್ನ ನೀವು ಕಾಣ್ತಾ ಇದ್ದೀರಾ.
ವಿನಂತಿಸ್ಕೊಳ್ತಾ ಇದ್ದೀನಿ.
ಸರ್ ಸರ್ ಅವ್ರು ಸರಿ ಬರ್ರಿ ಎಲ್ಲ ಸರ್ ಸರ್ ಒಂದ್ ನಿಮಿಷ
ಇಲ್ಲಿ ಫ್ರಂಟ್ ಬೋರ್ಡಿಗೆ.
Sir, okay, thank you. ಸೀದಾ ಮೇಡಮ್, ಯಾವ ಪೋಷಾಕು? ಸರಸ್ವತಿ, ಸಾಕ್ಷಾತ್ ಸರಸ್ವತಿನ ಇದು. ನೀನು ಯಾವ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ಯಮ್ಮ?
ಧಾರ್ಮಿಕ ಪಠಣ ರೀ.
ಧಾರ್ಮಿಕ ಪಟ್ಟಣದಲ್ಲಿ ಯಾವ ವಿಷಯವನ್ನ? ಶ್ಲೋಕ ಕೃಷ್ಣನ.
ಕೃಷ್ಣನ್ ವೇಷ.
ಈ ಸ್ಪರ್ಧೆಯಲ್ಲಿ ನೀನು ಭಾಗವಹಿಸಿದೆಯಲ್ಲ, ನಿನಗೆ ಹೇಗೆ ಅನಿಸ್ತಾ ಇದೆ?
ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಅನಿಸ್ತಾ ಇದೆ. ಯಾವ ಹುಟ್ಟು ಗುಡಿಸಲಾಗಿದೆ, ಆದರೆ ಪ್ರತಿಭೆಯ ಬೆಳಕು ಅದು ಅರಮನೆಯಲ್ಲಿ ಕಾಣು ಎಂಬಂತೆ ಇವತ್ತು ಮಕ್ಕಳ ಪ್ರತಿಭೆಯನ್ನ ಹೊರಹಾಕುವಂತ ಒಂದು ಅತ್ಯುತ್ತಮವಾದಂಥ ಅವಕಾಶ ಇವತ್ತು ಶಿಕ್ಷಣ ಇಲಾಖೆ ನಮಗೆ ಮಾಡಿಕೊಡ್ತಾ ಇದೆ. ಮಕ್ಕಳ ಅಭೂತಪೂರ್ವವಾದಂಥ ಒಂದು ಪ್ರತಿಭೆಯನ್ನು ಹೊರಗೆ ಹಾಕ್ತಾರೆ. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಾ ಒಂದು ಶಿಕ್ಷಣ ಇಲಾಖೆ ಯಾವ ರೀತಿಯಾದಂಥ ಯೋಜನೆಯನ್ನು ಹಾಕಿಕೊಂಡಿದೆ ಸರ್?
ಈಗಾಗಲೇ ತಾವು ಹೇಳಿದ ಪ್ರಕಾರ ಮಕ್ಕಳ ಪ್ರತಿಭೆಯನ್ನು ಅನಾವರಣ ಮಾಡಲಿಕ್ಕೆ ನಮ್ಮ ಶಿಕ್ಷಣ ಇಲಾಖೆ ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ಪ್ರತಿಭಾ ಕಾರಂಜಿ ಅನ್ನುವಂತಹ ಒಂದು ಹೊಸ ವಿನೂತನ ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದು ನಿರಂತರವಾಗಿ ಇಪ್ಪತ್ತೆರಡು ವರ್ಷಗಳಿಂದ ನಡೀತಾ ಬರುವಂತಹ ಕಾರ್ಯಕ್ರಮ ಇದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಈ ವರ್ಷ ನಾವು ತಾಲೂಕು ಮಟ್ಟದಲ್ಲಿ ಆಯೋಜನೆ ಮಾಡಲಿಕ್ಕೆ ಸರ್ಕಾರಿ ಪ್ರೌಢಶಾಲೆ ಕುಳಲಿ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಳಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಗ್ರಾಮ ಪಂಚಾಯಿತಿ ಮತ್ತು ಎಲ್ಲ ಶಿಕ್ಷಣ ಪ್ರೇಮಿಗಳ ಮತ್ತು ಗ್ರಾಮಸ್ಥರ ಸಹಕಾರದಿಂದ ತಾಲೂಕು ಮಟ್ಟದ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ. ನಿಜವಾಗಲೂ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಆ ಬಹಳ ಉತ್ತಮ ರೀತಿಯಿಂದ ನಮಗೆ ಪ್ರತಿಸ್ಪಂದನೆಯನ್ನ ಸಮಾಜದಿಂದ ಸಿಕ್ಕಿದೆ. ಆ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಆ ಹದಿಮೂರು ನೂರು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತನ್ನ ಪ್ರತಿಭೆಗೆ ಒಂದು ವೇದಿಕೆಯನ್ನ ಕಲ್ಪಿಸಿಕೊಡ್ಲಿಕ್ಕೆ ನಾವು ಎಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ಆ ಮೂಲಕ ಸುಮಾರು ಒಂದು ನೂರ ಐವತ್ತು ಜನ ನಿರ್ಣಾಯಕರು ಇವತ್ತು ಶಿಕ್ಷಕರು ಮತ್ತು ಶಿಕ್ಷಕಿಯರು ನಿರ್ಣಾಯಕರಾಗಿ ಆ ತನ್ನ ಪಾತ್ರವನ್ನ ನಿರ್ವಹಿಸಲಿದ್ದಾರೆ. ಅದೇ ರೀತಿಯಾಗಿ ಗ್ರಾಮದಲ್ಲಿ ಆ ಪ್ರಾ ಗ್ರಾಮ ಪೂರ್ತಿ ಗ್ರಾಮದಲ್ಲಿ ಇವತ್ತು ರಂಗೋಲಿ ಹಾಕಿ ಎಲ್ಲ ಮನೆಗಳ ಮುಂದೆ ರಂಗೋಲಿ, ತಳಿರು ತೋರಣ ಮತ್ತು ಸ್ವಚ್ಛ ಸ್ವಚ್ಛತೆಯನ್ನ ಕೈಗೊಂಡು ಆ ಗ್ರಾಮಕ್ಕೆ ಗ್ರಾಮನೇ ಇವತ್ತು ಶೃಂಗಾರ ಆಗಿದೆ ಮತ್ತು ಎಲ್ಲರೂ ಕೂಡ ಹಬ್ಬದ ವಾತಾವರಣದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮನ ವಿದ್ಯುಕ್ತವಾಗಿ ಆ ಉದ್ಘಾಟನೆ ಮಾಡಿ ಚಾಲನೆ ಕೊಡ್ಲಿಕ್ಕೆ ಆ ನಮ್ಮ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಅಬಕಾರಿ ಸಚಿವರು, ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ಮುಧೋಳ್ ಮತಕ್ಷೇತ್ರದ ಶಾಸಕರು ಆದಂತಹ ಸನ್ಮಾನ್ಯ ಶ್ರೀಯುತ ಆರ್ ಬಿ ತಿಮ್ಮಾಪುರ್ ಸಾಹೇಬರು ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡಲಿದ್ದಾರೆ. ಅದರ ಜೊತೆಗೇನೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲ ಗ್ರಾಮದ ಹಿರಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಭಾಗವಹಿಸಿದಂತ ಎಲ್ಲಾ ಮಕ್ಕಳಿಗೆ ಗ್ರಾಮಸ್ಥರ ಸಹಕಾರದಿಂದ ಬೆಳಗ್ಗಿನ ಉಪಹಾರ, ಮಧ್ಯಾಹ್ನದ ತಿಂಡಿ ಹಾಗೂ ಮಧ್ಯಾಹ್ನದ ಬಿಸಿಯೂಟ ವ್ಯವಸ್ಥೆಯನ್ನ ಗ್ರಾಮಸ್ಥರು ಎಲ್ಲರೂ ವ್ಯವಸ್ಥೆ ಮಾಡಿದ್ದಾರೆ. ಆ ಬೇರೆ ಬೇರೆ ವೇದಿಕೆಗಳನ್ನ ಮಾಡಿ ಸುಮಾರು ಐವತ್ತೈದರಿಂದ ಅರವತ್ತು ಸ್ಪರ್ಧೆಗಳನ್ನ ಆಯೋಜನೆ ಮಾಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನ ನಾವು ಮಾಡ್ಕೊಂಡಿದ್ದೀವಿ. ಒಟ್ಟಾರೆಯಾಗಿ ಇವತ್ತು ಮಕ್ಕಳ ಹಬ್ಬ, ಮಕ್ಕಳ ಕಲರವ, ಮಕ್ಕಳ ಪ್ರತಿಭೆಗೆ ಅನಾವರಣ ಮಾಡಲಿಕ್ಕೆ ವೇದಿಕೆ ಸಜ್ಜಾಗಿದೆ. ಆ ಮೂಲಕ ಭಾಗವಹಿಸುವಂತಹ ಎಲ್ಲ ಆ ಮಕ್ಕಳಿಗೆ ನಾನು ಆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ನಿರ್ಣಾಯಕರು ಒಳ್ಳೆಯ ನಿರ್ಣಯ ಕೊಟ್ಟು ಆ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಪ್ರತಿಭೆ ಒಳ್ಳೆಯ ಅವಕಾಶ ಪ್ರತಿಭೆಯನ್ನ ಪ್ರತಿಭೆಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಅವರು ಆ.
ಕ್ರಮ ವಹಿಸ್ತಾರೆ ನಿರ್ಣಾಯಕರು ಅಂತ ಹೇಳಿ ನಾನು ಆಶಿಸ್ತಾ ಇದ್ದೇನೆ. ಒಟ್ಟಾರೆಯಾಗಿ ಗ್ರಾಮಸ್ಥರಿಗೆ, ಹಿರಿಯರಿಗೆ, ಹಿರಿಯ ಪ್ರಾಥಮಿಕ ಶಾಲೆ ಕುಳಲಿ ಹಾಗೂ ಪ್ರೌಢಶಾಲೆ ಕುಳಲಿಯ ಮುಖ್ಯೋಪಾಧ್ಯಾಯರಿಗೆ, ಅವರ ಸಿಬ್ಬಂದಿಯವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರಗಳು.
Thank you sir. ವಾಹಿನಿಯ ಪರವಾಗಿ ತಮಗೆ ತುಂಬ ಹೃದಯದ ಅಭಿನಂದನೆಗಳು ಸರ್. ಸರ್ ಒಂದೇ ನಿಮಿಷ. ನೀನು ಯಾವ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ಯಮ್ಮ?
ಧಾರ್ಮಿಕ ಪಠಣ ರೀ.
ಧಾರ್ಮಿಕ ಪಟ್ಟಣದಲ್ಲಿ ಯಾವ ವಿಷಯವನ್ನ? ಲೋ ಕೃಷ್ಣನ ಈ ಸ್ಪರ್ಧೆಯಲ್ಲಿ ನೀನು ಭಾಗವಹಿಸಿದೆಯಲ್ಲ, ನಿನಗೆ ಹೇಗೆ ಅನಿಸ್ತಾ ಇದೆ?
ಕೃಷ್ಣನ ವೇಷ. ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಅನಿಸ್ತಾ ಇದೆ. ನಿರ್ಣಾಯಕರಾಗಿ ಪಾತ್ರ ವಹಿಸ್ತಾ ಇದ್ರಿ ಮಕ್ಕಳಿಗೆ. ಆ, ಇಲ್ಲಿಯ ಮಕ್ಕಳ ಪ್ರತಿಭೆಯನ್ನು ಕಂಡು ನಿಮಗೆ ಬೇರೆ ಬೇರೆ ಭಾಗದಿಂದ ಬಂದಂತ ಮಕ್ಕಳನ್ನು ನೋಡ್ತಿರಲ್ಲ, ನಿಮ್ಗೆ ಹೇಗೆ ಅನ್ಸುತ್ತೆ ಸರ್?
ತುಂಬ ಖುಷಿ ಆಗ್ತದೆ ಇದು.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಎನ್ ಟಿ ಬಿರಾದರ್ ಪಾಟೀಲ್ ಅಂತೇಳಿ.
ಹಾ ಸರ್.
ನಾವು Hebbal C R P sir.
ಹಾ ಸರ್.
ಇದು ಇರೋದೇ ಮಕ್ಕಳ ಪ್ರತಿಭೆಗಾಗಿ ಸರ.
ಹಾ ಸರ್.
ಮತ್ತು ಇಲ್ಲಿ ಪ್ರತಿಭೆ ಇದ್ದಂಥ ಮಕ್ಕಳೇ ಇಲ್ಲಿ ಬಂದಿರ್ತಾರೆ, ತ ಕ್ಲಸ್ಟರ್ ಲೆವೆಲ್ನಿಂದ ಆಯ್ಕೆಯಾಗಿ ಇಲ್ಲಿ ಇನ್ನೂ ಉತ್ತಮ ರೀತಿಯಿಂದ ಅವರಿಗೆ ಆ ಪ್ರತಿಭೆನ ಅನಾವರಣ ಮಾಡಲಿಕ್ಕೆ ಅವಕಾಶ ಇದೆ.
ಹಾ. ಹಾ.
ಇಲ್ಲಿಂದ ಮುಂದೆ ಗೆದ್ದು ಅವರಿಗೆ ಮುಂದಿನ ಜಿಲ್ಲಾ ಹಂತಕ್ಕೆ ಹೋಗಲಿ ಅಂತ ಅವ್ರಿಗೆ ಶುಭ ಹಾರೈಸ್ತೇನೆ.
Thank you. ಊರಲ್ಲಿ ನೀವು ಹಮ್ಮಿಕೊಂಡಿದ್ದೀರಲ್ಲ ಸರ್, ಇದಕ್ಕೆ ತಮಗೆ ಹೇಗೆ ಅನಿಸ್ತಾ ಇದೆ ಸರ್? ತಾವು ಮಾತಾಡ್ಬೋದಾ? ಹಾ ಸರ್, ಮಾತಾಡಿ ಸರ್. ತಮ್ಮ ಹೆಸರು?
ನಿಂಗರಾಜ್ ಗುಡಿರಿ.
ಹಾ ಸರ್, ಹೇಗೆ ಅನಿಸ್ತಾ ಇದೆ ಸರ್?
ಸರ್, ಇವತ್ತು ತಾಲೂಕಿನ ಎಲ್ಲ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಕರೆಸಿ ಅವರ ಪ್ರತಿಭೆಗಳನ್ನ ಇಲ್ಲಿ ಗುರುತಿಸುವಂತ ಕೆಲಸ ನಮ್ಮ ಗ್ರಾಮಕ್ಕೆ ಸಿಕ್ಕದ್ದು ಒಂದು ಸೌಭಾಗ್ಯ ಅಂತೇಳಿ ತಾಲೂಕು ಆಡಳಿತಕ್ಕೆ ಹಾಗೂ ಜಿಲ್ಲಾ ಆಡಳಿತಕ್ಕೆ ನಮ್ಮ ಊರಿನ ಪರವಾಗಿ ಮೊದಲಿಗೆ ಧನ್ಯವಾದಗಳನ್ನು ತಿಳಿಸ್ತಾ.
S K Petnur, L V Das.
ಸೀತಾ ಮೇಡಮ್, ವರದೇ ವೀಣಾಪಾನಿ ವರದೇ ಪ್ರಿಯರವ ಅಮೃತ ಮಂತ್ರ ನವ ಭಾರತ ಮೇ ವರದೆ. ನೀವು ನೋಡ್ತಾ ಇದ್ರ ವರದೇವಿಯನ್ನ ನೀವು ಕಾಣ್ತಾ ಇದ್ರೆ, ಅಂದ್ರೆ ಸಾಕ್ಷಾತ್ ಸರಸ್ವತಿಯನ್ನ ನೀವು ಕಾಣ್ತಾ ಇದ್ದೀರ. ಸರ್, ಈ ಪ್ರತಿಭಾ ಕಾರಂಜಿ ವ್ಯವಸ್ಥೆಯನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಿ, ಬಹಳ ವ್ಯವಸ್ಥಿತ ರೂಪದಲ್ಲಿ ಮಾಡಿದಿರಿ. ಆ ಈ ಒಂದು ವ್ಯವಸ್ಥೆ ಬಗ್ಗೆ ನೀವೇನ್ ಹೇಳುತ್ತೀರಿ? ಯಾರು? ಹಾ
ಸರ್, ಈ ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿಯ ಒಂದು ವ್ಯವಸ್ಥೆ ಸುಮಾರು ಹದಿನೈದು ದಿನಗಳಿಂದ ನಾವು ಪೂರ್ವ ತಯಾರಿ ಮಾಡ್ಕೊಳ್ತಾ ಇದೀವಿ ಕಾರ್ಯಾಲಯದಿಂದ. ಈ ಒಂದು ಕುಳ್ಳಿ ಗ್ರಾಮದಲ್ಲಿ ಮೂರು ಪೂರ್ವ ಸಭೆಗಳನ್ನ ಮಾಡಿದ್ವಿ. ಅಂದ್ರೆ ಈ ಮೊದಲು ಎಲ್ಲ ಈ ಕ್ಲಸ್ಟರ್ದ ಶಿಕ್ಷಕರನ್ನ, ಮುಖ್ಯ ಗುರುಗಳ ಸಭೆ, ಆಮೇಲೆ ಈ ಗ್ರಾಮಸ್ಥರ ಒಂದು ಸಭೆ, ಆಮೇಲೆ ನಿರ್ಣಾಯಕರ ಒಂದು ಸಭೆ, ಈ ಎಲ್ಲ ರೀತಿಯ ಒಂದು ಸಭೆಗಳನ್ನ ಆಯೋಜಿಸಿ ನಮ್ಮ ಕಾರ್ಯಾಲಯದ ಎಲ್ಲ ಅನುಷ್ಠಾನ ಅಧಿಕಾರಿಗಳ ಒಂದು ಸಭೆ, ಎಲ್ಲ ಪೂರ್ವ ತಯಾರಿಗಳು ಮಾಡಿಕೊಂಡು ಎಲ್ಲ ಫೈಲ್ಗಳನ್ನ ತಯಾರು ಮಾಡ್ಕೊಂಡು ನಾವು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ತಯಾರು ಮಾಡ್ಕೊಳ್ಳೋಕೆ ಸಹಕರಿಸಿದಂಥ ಎಲ್ಲ ನಮ್ಮ ಅನುಷ್ಠಾನ ಅಧಿಕಾರಿಗಳಿಗೆ ಹಾಗೂ ಎಲ್ಲ ನಮ್ಮ ಈ ಕುಳ್ಳಿ ಗ್ರಾಮದ ಗ್ರಾಮಸ್ಥರಿಗೆ ಹಾಗೂ ಎಲ್ಲ ಕುಳ್ಳಿ ಈ ಒಂದು ಸೊರಗಾಂವ್ ಕ್ಲಸ್ಟರ್ ವ್ಯಾಪ್ತಿ ಎಲ್ಲ ಮುಖ್ಯ ಗುರುಗಳಿಗೂ ಶಿಕ್ಷಕ ಸಿಬ್ಬಂದಿಯವರಿಗೂ ಕಾರ್ಯಾಲಯದ ಪರವಾಗಿ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
thank you sir, thank you. ವಾಹಿನಿ ಪರವಾಗಿ ತಮಗೆ ಅಭಿನಂದನೆಗಳು ಸರ್. ಎಲ್ಲಿ ನೋಡಿದ್ರು ಕೂಡ ಮಕ್ಕಳ ಕಲರವನ್ನ ನಾವು ಕಾಣ್ತಾ ಇದ್ದೀವಿ. ಅದು ಪ್ರತಿಭೆಯನ್ನು ಹೊರಗೆ ಹಾಕುವಂತ ಒಂದು ಒಳ್ಳೆ ವೇದಿಕೆಯನ್ನ ನಿಮ್ಮ ಊರಲ್ಲಿ ಮಾ ನಡೆಸ್ಕೊಂಡು ಬಂದಿರಿ. ತಾವು ಊರಿನ ಹಿರಿಯರಾಗಿ ಮತ್ತು ಈ ಶಾಲಾ ವ್ಯವಸ್ಥೆಯ ಎಲ್ಲ ಹಿರಿಯರಾಗಿದ್ದೀರಿ. ತಾವು ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ತಮ್ಮ ಹೆಸರು?
ಇವತ್ತೊಂದು ಬಾ ನನ್ನ ಹೆಸರು ಪರ್ಸಪ್ಪ ಬಾಳಪ್ಪ ಬೆಳಗಲಿ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ.
ಹಾಂ ಸರ್. ಸರಿ ಸರಿ.
ಇವತ್ತೊಂದು ನಾ ಹೇಳೋದಾದ್ರೆ ಭಾಳ ನನಗೆ ಸಂತೋಷದ ದಿನ ಅಂತೇಳಿ ಇವತ್ತು ನಾ ಹೇಳಕ್ಕೆ ಭಾಳ ಉತ್ಸುಕತೆಯಿಂದ ಹೇಳ್ತೀನಿ. ಇವತ್ತು ನಮ್ಮ ಯಾವತ್ತೂ ನಮ್ಮ ಕುಳ್ಳಿ ಗ್ರಾಮ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಯಾವತ್ತೂ ಸಹಕಾರ ನೀಡ್ಕೊತ ಬಂದದ್ದು ಊರಾಗೈತಿ. ಅದು ಸಾಧು ಸಂತರ ನಾಡು ಅಂತೇಳಿ ಹೇಳಕ್ಕೂ ನನಗೆ ಭಾಳ ಸಂತೋಷ ಅನಿಸ್ತೈತಿ.
ಸರ್, ತಾವು ಮುಖ್ಯ ಗುರುಗಳಾಗಿ ಅದರಲ್ಲೂ ಕೂಡ ನಮ್ಮ ಮುಧೋಳ ತಾಲೂಕಿಗೆ ಬಹಳ ಕೀರ್ತಿಯನ್ನು ತರುವಂತ ಕೆಲಸ ಮಾಡಿದರೆ, ಹೌದಾ?
ಮುತಾಪ
ತಮ್ಮ ಶಾಲೆಯಲ್ಲಿ ಯಾವ ರೀತಿಯಾದಂಥ ಒಂದು ವ್ಯವಸ್ಥೆನ ಇಟ್ಕೊಂಡು ಈ ಯೋಜನೆಯನ್ನು ಹಾಕೊಂಡಿದ್ದೀರಿ ಸರ್?
ಹಲೋ ಹಾ
ಸರ್, ಈ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿಯ ಪೂರ್ವ ಸಿದ್ಧತಾ ಸಭೆ ನಾನು ಮಾಡಬೇಕಾದಾಗ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಒಳಗೊಂಡು, ಶಿಕ್ಷಣ ಪ್ರೇಮಿಗಳು ಮತ್ತು ಸರ್ವ ಗುರಿಯರನ್ನು ಒಳಗೊಂಡು ಅಭಿಪ್ರಾಯಗಳನ್ನು ಹಂಚಿಕೊಂಡಾಗ, ಯಾವತ್ತೂ ಇಲ್ಲಿ ತಮ್ಮವರಲ್ಲದವರನ್ನು ತಮ್ಮವರನ್ನೊಳಗೂಡಿ ಇಲ್ಲಿ ನೌಕರರನ್ನ ಏನು ಮಾಡೋ ಅಭಿಪ್ರಾಯಕ್ಕೆ ತೆಗೆದುಕೊಂಡು ಹೃದಯ ಪರಿಶಿಯಾಗಿ ನಾ ಈ ನಮ್ಮ ಶಿಕ್ಷಣ ಹಲವಾರು ಧಾರ್ಮಿಕ ಕ್ಷೇತ್ರದ ಕಾರ್ಯಕ್ರಮಗಳನ್ನು ವೈಶಿಷ್ಟ್ಯಪೂರ್ಣ ಮಾಡಿದರೂ ಕೂಡ ಸರ್ಕಾರಿ ಶಾಲೆಗಳ ಶೈಕ್ಷಣಿಕ ಗುಣಮಟ್ಟ ಮತ್ತು ಇಂಥ ಪ್ರತಿಭೆ ಅಥವಾ ಪ್ರತಿಭಾ ಕಾರಂಜಿ ವಲಯ ಮಟ್ಟ ಯಾವುದೇ ಒಂದು ಕಾರ್ಯಕ್ರಮ ಮಾಡಲು ಹೃದಯ ಪರಿಶಿಯಾಗಿ ಸಹಕಾರ ಮತ್ತು ತನುಮನ ಧನವನ್ನು ಯಾವತ್ತು ಕುಳಲಿ ಗ್ರಾಮ ಇದು ನಮ್ಮ ತಾಲೂಕಲ್ಲಿ ಸರ ಜಿಲ್ಲೆ ರಾಜ್ಯದೊಳಗ ಈ ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾಗಿರ್ತಕ್ಕಂಥ ದೇಣಿಗೆಯನ್ನು ನೀಡ್ತಕ್ಕಂಥ ಗ್ರಾಮ ಯಾವುದು ಅಂತಂದ್ರೆ ಕುಳಲಿ ಗ್ರಾಮ.
ಏನ
ಕುಳಲಿ.
ಧನದಿಂದ ಸಹಾಯವನ್ನು ಮಾಡಿರ್ತಕ್ಕಂತ ಈ ಕುಳಲಿ ಗ್ರಾಮದ ಆಹಾರದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಶ್ರೀ ಮಹಾದೇವ್ ಗುಡಿ, ಕಂದಾಯ ಇಲಾಖೆ, ನಗರಸಭೆ ಮುಧೋಳೂರು. ಇವತ್ತಿನ ಒಂದು ಕಾರ್ಯಕ್ರಮ ಯಶಸ್ವಿ.